ಹಾಯ್ ಗಣ,
ಹಾಯ್,
ಹೆಂಗನ್ಸುತ್ತೆ ಇದೆಲ್ಲ?
ಸೂಪರ್, ತುಂಬಾ ಚೆನ್ನಾಗಿ ಅನ್ಸುತ್ತೆ.
ಚೆನ್ನಾಗಿದೆ. ಇಷ್ಟೊಂದು ಬೆಲೆ ಕೊಟ್ಟಿದಾರಲ್ಲ ಅವರು ನೆಟ್ ಸರ್ಫಿಗೆ.
ಹಾ ಹಾ ಬಹಳ ಬೆಲೆ ಕೊಟ್ಟಿದ್ದಾರೆ ನೆಟ್ ಸರ್ಫಿಗೆ. ಬೆಲೆ ಇವರು ಕೊಟ್ಟರಷ್ಟು ನಾನು ನೋಡ್ದಂಗೆ ಯಾರು ಕೊಟ್ಟಿಲ್ಲ ಅನ್ಸ್ತಾ ಇದೆ.
ಹಾಂ ಹಾಂ ಎಸ್, ಇವರೇ ನೋಡ್ರಿ ಟೆಲ್ಲಿಸ್ ಅಂತ ಹೇಳಿ.
ಸರ್ ನಮಸ್ಕಾರ. ನಮಸ್ಕಾರ ಸರ್. ಹಾ ಹೇಳಿ ಸರ್, ಹೇಗೆ
ನಾವು ಎಲ್ಲಿ ಬೇಕಲ್ಲಿ ಬಿಸಾಕ್ತಾ ಇದೀವಿ ನೆಟ್ ಸರ್ಫ್ ಬಾಟ್ಲಿಗಳನ್ನ.
ನೋಡಿ ನಾವು ಹೇಗೆ ಹೇಗೆ ಎಕ್ಸ್ಪೋ ಮಾಡಿದ್ದೀವಿ ಅಂತ
ಪುಣ್ಯ ಪುಣ್ಯಾತ್ಮರು ಹೇಗೆ ಅದನ್ನು ಬೆಲೆ ಕೊಟ್ಟು ಅದರಿಂದ ನನಗೊಂದು ಒಳ್ಳೆ ಇದು ಸಿಕ್ಕಿದೆ ಅಂತೇಳಿ.
ಸಿಕ್ಲೇಬೇಕಲ್ಲ. ನಮ್ಮ ಗಿಡಗಳ ನೋಡಿ ಹೇಗಿದೆ ಅಂತ ನೋಡಿ. ನೆಟ್ ಸರ್ಫ್ ಔಷಧಿ ಹೊಡೆದದ್ದು ಹೇಗಿದೆ ನೋಡಿ.
ನರ್ಸ್ ನರ್ಸರಿ ನೋಡಿ.
ಆರ್ಗಾನಿಕ್, ಪ್ಯೂರ್ ಆರ್ಗಾನಿಕ್ ಮಾಡ್ಬೇಕಂತ ಮಾಡಿದ್ದೇನೆ.
ಹಾಂ, ಎಷ್ಟೊಂಥರ ತರಕಾರಿ, ಕುಂಬಳಕಾಯಿ, ಅಲಸಂದೆ ಕಾಯಿಗಳು, ಅಲಸಂಡೆ, ಹಾಗಲಕಾಯಿ, ಅಡಿಕೆ ಸಸಿಗಳು, ಬಸಳೆ ಸೊಪ್ಪು,
ಅಲ್ಸಂಡೆ ಅಲ್ಸಂಡೆ ಅಲ್ಸಂಡೆ, ಹಾಗಲಕಾಯಿ, ಬಸಳೆ ಸೊಪ್ಪು, ಪ್ರತಿಯೊಂದು ತರದ ತರಕಾರಿ, ತೊಂಡೆಕಾಯಿ, ಬದನೆಕಾಯಿ
ಹಾಂ ಪ್ರತಿಯೊಂದು ಇದೆ. ಎಲೆ ಬಳ್ಳಿ ಇದೆ ತೋಟದಲ್ಲಿ. ಆ ವೆಂಕಟೇಶಣ್ಣ, ಹೇಗನ್ಸುತ್ತೆ ನಿಮಗೆ ಫ್ರೆಂಡ್ದು?
ತುಂಬಾ ಸೂಪರ್ ಸರ್,
ಖುಷಿ ಆಗುತ್ತಲ್ಲ?
ತುಂಬಾನೇ ಖುಷಿ ಆಗುತ್ತೆ.
ಚೆನ್ನಾಗಿದೆ ನೋಡಿ.
ಯಾಕಂತ ಹೇಳಿದ್ರೆ.
ಎಷ್ಟು ಜನ ಬೈ ಬರ್ತಿಂದ ರೈತರಾದರೂ ಈ ಥರ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ.
ನಾವು ಬೈ ಬರ್ತ್ರ ರೈತರೆ, ಆದ್ರೂ ಮಧ್ಯದಲ್ಲಿ ಅಂತರದಲ್ಲಿ ಇರಲಿಲ್ಲ.
ಹಾಂ
ಇಲ್ಲಿ ಒಂದು ಇಪ್ಪತ್ತೇಳು ವರ್ಷ ಹೊರದೇಶದಲ್ಲಿದ್ದೆ.
ಹಾಂ ಹಾಂ
ಅಲ್ಲಿಂದ ಬಂದು ನೋಡಿ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ.
ಇದೆಲ್ಲ ನಿಮ್ಗೆ ಖುಷಿ ಆಗುತ್ತಂದ್ರೆ ಇದೆಲ್ಲ?
ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಆರ್ಗಾನಿಕ್ ಕೆಮಿಕಲ್ ಮುಕ್ತ ದೇಶ ಮಾಡ್ಲಿಕ್ಕೆ ಎಲ್ಲರೂ ಹೋರಾಡ್ತಾರೆ.
ಹಾಂ ಹಾಂ
ನಾವ್ ಯಾಕೆ ಒಂದು ಪೈಸದಷ್ಟು ಪ್ರಯತ್ನ ಪಡಬಾರ್ದು?
ಸೂಪರ್ ಸೂಪರ್ ಸೂಪರ್. ಇದು ಹೇಳಿದ್ರಲ್ಲ.
ಒಂದು ಪೈಸದಷ್ಟು ನಾವ್ ಯಾಕೆ ಇಂಪ್ರೂವ್ ಆಗ್ಬಾರ್ದು?
ಹಾಂ
ಇದರಿಂದ ಜನಗಳು ಕಲ್ತ್ಕೊಳ್ಳಿ.
ಹಾಂ ಮಾಡಲ್ಲ ಆಗ್ಬೇಕು ನಾವು ಪ್ರತಿ.
ವಿಷಮುಕ್ತ ಭಾರತ ಮಾಡ್ಲಿಕ್ಕೆ ಜನಗಳು ಕಲ್ತ್ಕೊಳ್ಳಿ. ಯಾಕಂದ್ರೆ ಹೈಬ್ರಿಡ್ ಬಂದಿದೆ, ಬೇಕಾದ ಸಾಯಿ ಬೇಗ ಬೆಳೆಯುತ್ತೆ, ಬೇಗ ದುಡ್ಡಾಗುತ್ತೆ.
ಹಾಂ ಹ್ಞೂ
ಅದೆಲ್ಲ ನಾಟಿ ಮಾಡಿ, ಆರ್ಗಾನಿಕ್ ಮಾಡಿ.
ಬೇಗ ಬೇಗ ತಿಂದು ಬೇಗ ಬೇಗ ಸಾಯೋದು.
ಯಾಕೆ ಡಾಕ್ಟ್ರಿಗೆ ದುಡ್ಡು ಕೊಡ್ತೀರಾ?
ಹಾಂ
ಎಲ್ಲ ಕಾಯಿಲೆಗಳಿಗೆ ಡಾಕ್ಟ್ರಿಗೆ ಯಾಕೆ ದುಡ್ಡು ಕೊಡ್ತೀರಾ? ಕೊಡಬೇಡಿ ದುಡ್ಡು. ನಾವು ಪ್ರಯತ್ನ ಪಡುವ, ಕಷ್ಟಪಡಿ, ಮನೇಲಿ ಮಲಗಬೇಡಿ, ಟಿವಿ ನೋಡಬೇಡಿ, ಬನ್ನಿ ಕಷ್ಟಪಡುವ, ಜೊತೆಲಿ ಸೇರಿ ಕೈ ಜೋಡಿಸಿ,
yes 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 boss, thank you thank you
ಕೈ ಜೋಡಿಸಿ, ಎಲ್ಲರೂ ಸೇರಿ ಕೈ ಜೋಡಿಸಿದ್ರೆ ನಾವು ವಿಷಮುಕ್ತ ಭಾರತವನ್ನು ಮಾಡ್ಲಿಕ್ಕೆ ಸಾಧ್ಯವಿದೆ.
thank you thank you.